ಎಲ್ಲ ಬೆಳವಣಿಗೆ ನೋಡ್ತಾ ಇದ್ರೆ thank you Dharanesh Bukkanakere ಈ ಕ್ಷಣದ ಮಾಹಿತಿಯನ್ನ ದೆಹಲಿಯಿಂದ ಅಪ್ಡೇಟ್ ಮಾಡಿದ್ದಕ್ಕೆ. ಇನ್ನು ಬೆಂಗಳೂರಿಗೆ ವಾಪಸ್ ಬರೋಣ. ಇಲ್ಲೂ ಕೂಡ ತುಂಬಾ ಬ್ಯುಸಿನೇ ಯಡಿಯೂರಪ್ಪನವರ ನಿವಾಸ. ಬಿ ಎಸ್ ಯಡಿಯೂರಪ್ಪನವರ ನಿವಾಸದ ಹತ್ರ ಸಚಿವಾಕಾಂಕ್ಷಿಗಳು ಪೆರೇಡ್ ಮಾಡ್ತಿದ್ದಾರೆ. ಶಾಸಕ ನೆಹರು ಓಲೇಕಾರ್ ಕಾಣಿಸ್ಕೊಂಡ್ರು, ಬೆಂಬಲಿಗರು ಬಂದ್ರು, ಅವರ ಬೆಂಬಲಿಗರು ಘೋಷಣೆ ಕೂಗ್ತಿದ್ದಾರೆ, ನೆಹರು ಓಲೇಕಾರ್ಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಘೋಷಣೆ. Breaking news. B S ಯಡಿಯೂರಪ್ಪನವರ ಕಾವೇರಿ ನಿವಾಸದೆದುರು ನೆಹರು ಓಲೇಕಾರ್ ಅವರ ಬೆಂಬಲಿಗರು ಪ್ರತಿಭಟನೆ ಮಾಡ್ತಿದ್ದಾರೆ. ಪ್ರತಿಭಟನೆ ಮಾಡಬಾರ್ದು ಅಂತ ಪೊಲೀಸರು ಮನವೊಲಿಸೋ ಟ್ರೈ ಮಾಡ್ತಿದ್ದಾರೆ, ಆದರೆ ಅದು ಯಾಕೋ ಅದಾಗೋ ಲಕ್ಷಣ ಕಾಣಿಸ್ತಿಲ್ಲ. ನೆಹರು ಓಲೇಕಾರ್ ಅವರ ಬೆಂಬಲಿಗರು ಪರಣ್ಣ ಮುನವಳ್ಳಿ ಕೂಡ ಬಿ ಎಸ್ ವೈ ಮನೆಗೆ ಬಂದಿದ್ದಾರೆ.
ನೆಹರು ಓಲೇಕಾರ್ ಅವರಿಗೆ ನಾವು ಹಾವೇರಿ ಬಂದ್ ಮಾಡ್ತೇವೆ. ನೆಹರು ಓಲೇಕಾರ್ ಅವರಿಗೆ ಸಚಿವ ಸ್ಥಾನ ಕೊಡಲು ಹಾವೇರಿ ಬಂದ್ ಮಾಡ್ತೇವೆ. ಸಿಎಂ ಅವರಿಗೆ ಅವಕಾಶ ಮಾಡಲ್ಲ, ಅವಕಾಶ ಮಾಡಲ್ಲ. ನೆಹರು ಓಲೇಕಾರಿಗೆ ನಮಗೆ ಕೊಡಲಿಲ್ಲ ಅಂದ್ರೆ ನಮಗೆ ನಾವು ಬಿಡಲ್ಲ. ಹನುಮಂತಪ್ಪ ಎಲ್ಲ ಸೇರಿ ಬಂದಿದ್ದೇವೆ ಸರ್. ನಾವು ನಿನ್ನೇನು ಸತಿಗೂ ಯಡಿಯೂರಪ್ಪಾಜಿ ಅವ್ರನ್ನ ಒತ್ತಾಯ ಮಾಡಿದ್ದೇವೆ. ಯಡಿಯೂರಪ್ಪಾಜಿ ನೆಹರು ಓಲೇಕಾರ್ ಸಾಹೇಬರಿಗೆ ಮಂತ್ರಿಗಿರಿ ಕೊಡ್ಬೇಕಂತಂದು ಹೇಳಿದ್ದೇವೆ. ನೆಹರು ಓಲೇಕಾರ್ ಸಾಹೇಬರಿಗೆ ಒಳ್ಳೆ ಅಭಿಪ್ರಾಯ ಇರೋದ್ರಿಂದ ನೆಹರು ಓಲೇಕಾರ್ ಸಾಹೇಬ್ ಮಂತ್ರಿ ಮಾಡ್ತಾವ ಅಂತ ಹೇಳಿದಾರೆ ಸರ್. ಅದಕ್ಕಾಗಿ ಇವತ್ತು ನಾವೇನ್ ಹೇಳ್ತಾವ ಅಂದ್ರೆ ಸರ್, ಯಾವುದೇ ಕಾರಣಕ್ಕೂ ನೆಹರು ಓಲೇಕಾರ್ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕು. ಇಲ್ಲದಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗ್ತದೆ ಸರ್. ಅದಕ್ಕಾಗಿ ಯಾವುದೇ ಹಾವೇರಿ ಹಾವೇರಿ ವಿಧಾನಸಭಾ ಕ್ಷೇತ್ರ ನೆಹರು ಓಲೇಕಾರ್ ಅಭಿವೃದ್ಧಿ ಕಾರ್ಯ ಮಾಡಿ ಅವರಿಗೆ ಸಚಿವ ಸ್ಥಾನ ನೀಡಬೇಕಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಂತ ಸರ್. ಹನುಮಂತಪ್ಪ ಎಲ್ಲ ಸೇರಿ ಬಂದಿದ್ದೇವೆ ಸರ್. ನಾವು ನಿನ್ನೇನು ಸತಿಗೂ ಯಡಿಯೂರಪ್ಪಾಜಿ ಅವ್ರನ್ನ ಒತ್ತಾಯ ಮಾಡಿದ್ದೇವೆ. ಯಡಿಯೂರಪ್ಪ
ಓಕೆ, ಗಂಗಾವತಿ ಭಾಗದ ಶಾಸಕರ ಕಡೆಯವರು, ಹಾವೇರಿ ಭಾಗದ ಶಾಸಕರ ಕಡೆಯವರು ಅವರೆಲ್ಲರೂ ಕೂಡ, ಜೊತೆಗೆ ರಾಮಪ್ಪ ಲಮಾಣಿ ಅವರ ಕಡೆಯವರು ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡ್ತಿದ್ದಾರಂತೆ. Let's go live. B S ಯಡಿಯೂರಪ್ಪನವರ ಮನೆ ಹತ್ರ ನನ್ನ ಸಹೋದ್ಯೋಗಿ ದಶರಥ್ ಸಾವುರ ಇದೀಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Political bureau special correspondent. Good morning Dasharath Savur. I think ಪ್ರತಿ ದಿನದಿಂದ ದಿನಕ್ಕೆ ಎಲ್ಲಿ ತನಕ ಲಿಸ್ಟ್ ಫೈನಲೈಸ್ ಆಗಲ್ವೋ ಅಲ್ಲಿ ತನಕ ದೆಹಲಿಯಲ್ಲಿ ಒಂದು ಕಡೆ, ಇನ್ನು ಬೆಂಗಳೂರಿನ ಯಡಿಯೂರಪ್ಪನವರ ಮನೆ ಹತ್ರ ಕೂಡ ಪೆರೇಡ್ ನಡೀತಾನೆ ಇದೆ. ಇಲ್ಲೂ ಕೂಡ ಒತ್ತಡವನ್ನು ಹಾಕ್ತಿದ್ದಾರೆ. ಇವತ್ತು ಯಾರೆಲ್ಲ ಬಂದಿದ್ದಾರೆ, ಅವರ ಒತ್ತಡ ಏನು, ಅವ್ರು ಏನು ಕೇಳ್ಕೊತಿದ್ದಾರೆ? ಯಾಕೋ ರೊಚ್ಚಿಗೆದ್ದಂಗೆ ಕಾಣಿಸ್ತಾ ಇದ್ರು. ಏನಾದರೂ ಮಾಡಲಿಲ್ಲ ಅಂದ್ರೆ ನಮ್ಮ ಹಾವೇರಿಯನ್ನ ನಾವು ಬಂದ್ ಮಾಡ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ ಅಂತೆಲ್ಲ ಹೇಳ್ತಿದ್ರು ಅವರು. ಏನ್ ನಡೀತಿದೆ ಅಲ್ಲಿ?
ಹರೀಶ್ ನಾಗರಾಜ್, ದೆಹಲಿಯಲ್ಲಿ ಮಂತ್ರಿಗಿರಿಗಾಗಿ ಸಾಕಷ್ಟು ಲಾಬಿ ನಡೀತಾ ಇದೆ. ಇನ್ನೊಂದು ಕಡೆ ರಾಜ್ಯ ರಾಜಧಾನಿ, ಅದರಲ್ಲೂ ಕೂಡ ಯಡಿಯೂರಪ್ಪನವರ ನಿವಾಸ ಕಾವೇರಿ ಕೂಡ ಒಂದು ರೀತಿಯ ಪವರ್ ಸೆಂಟರ್ ಆಗಿ ಮಾರ್ಪಟ್ಟಿದೆ. ಯಡಿಯೂರಪ್ಪನವರ ನಿವಾಸಕ್ಕೆ ಸಾಕಷ್ಟು ಶಾಸಕರು ಆಗಮಿಸಿ ತಮಗೆ ಮಂತ್ರಿ ಸ್ಥಾನವನ್ನ ಕೊಡಬೇಕು ಅಂತೇಳಿ ಒತ್ತಡವನ್ನ ಹೇರ್ತಾ ಇದ್ದಾರೆ. ಹಾವೇರಿ ಶಾಸಕ ಓಲೇಕಾರ್, neharu olekar ಅವರ ಬೆಂಬಲಿಗರು ಕೂಡ ಕಳೆದ ಎರಡು ಮೂರು ದಿನಗಳಿಂದ ಯಡಿಯೂರಪ್ಪನವರ ನಿವಾಸದ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ಹೈಕಮಾಂಡ್ ಅವರ ಬೇಡಿಕೆಗೆ ಬಗ್ಗಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಕೂಡ ಹಾವೇರಿಯಿಂದ ಸಾಕಷ್ಟು ಜನ ಬಂದಿದ್ದಾರೆ. ಯಡಿಯೂರಪ್ಪನವರ ನಿವಾಸದಿಂದ ಪ್ರತಿಭಟನೆ ಮಾಡ್ತಿದ್ದಾರೆ. ಅವರು ಒಂದು ನೇರವಾದ ಮಾತನ್ನ ಹೇಳ್ತಿದ್ದಾರೆ. ಹಾವೇರಿಯ ಅಂದ್ರೆ ಇವತ್ತಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಹಾವೇರಿಯವರಾಗಿದ್ರು ಕೂಡ ಅವರು neharu olekar ಅವರನ್ನ ಮಂತ್ರಿಮಂಡಲಕ್ಕೆ ಸೇರ್ಪಡೆ ಮಾಡಿಕೊಳ್ಳೇಬೇಕು, ಇಲ್ಲವಾದ್ರೆ ಅವರನ್ನು ಕೂಡ ಹಾವೇರಿ ಜಿಲ್ಲೆಗೆ ಕಾಲಿಡೋಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದೀಗ ನಮ್ ಜೊತೆ ಇದ್ದಾರೆ ನಗರಸಭೆಯ ಮಾಜಿ ಅಧ್ಯಕ್ಷರಾಗಿರುವಂತವ್ರು ಇದ್ದಾರೆ. ಮೇಡಮ್, ನೀವು ಬಂದಿದ್ದೀರಿ, ಆ neharu olekar ಅವರನ್ನ ಮಂತ್ರಿ ಮಾಡ್ಬೇಕು ಅಂತ ಹೇಳ್ತಿದ್ರಿ. ಒಂದು ವೇಳೆ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ಒಂದು ವೇಳೆ neharu olekar ಅವರನ್ನ ಮಾಡಲಿಲ್ಲ ಅಂತಂದ್ರೆ ನಾವು ನಮ್ಮ ಸಹನೆಯ ಕಟ್ಟೆ ಒಡೆದಿದೆ. ಯಾಕಂದ್ರೆ ಈಗಾಗಲೇ ನಾವು ಶಾಂತ ರೀತಿಯಿಂದ ಮನವಿ ಕೊಟ್ಟವಿ ಮತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳಾಗಲಿಕ್ಕೆ ಸಹಕಾರಿ ಆಗ್ತದೆ ಅಂತ ಮನವಿ ಕೊಟ್ಟವಿ. ಆದರೆ ನಮ್ಮದು ಸಹನೆ ಕಟ್ಟೆ ಒಡೆದಿದೆ. ಈ ಜಿಲ್ಲೆಯಾದ್ಯಂತ ನಾವು ಉಗ್ರ ಹೋರಾಟವನ್ನ ನಮ್ಮ ಎಲ್ಲ ಬಿಜೆಪಿ ಮುಖಂಡರು, ಶಾಸಕ ಜೊತೆಗೂಡಿ ಎಲ್ಲರೂ ನಾವು ಉಗ್ರ ಹೋರಾಟ ಮಾಡ್ತೀವಿ ವಿಧಾನಸಭೆ.
ಎಲ್ರನ್ನೂ ಮಾಡೋಕ್ಕಾಗಲ್ಲ, ಒಂದಷ್ಟು ಹೈಕಮಾಂಡ್ ನಿರ್ಧಾರ ತಗೊಳುತ್ತೆ ಅಂತಿದ್ರು ಮುಖ್ಯಮಂತ್ರಿಗಳು.
ಅಲ್ಲ, ಈಗ ಪ್ರತಿಭಟನೆ ಅಂದ್ರೆ ಈಗ ಎಲ್ಲರಿಗೂ ಕೂಡ ಅವಕಾಶ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಸಾಕಷ್ಟು ಜನ ಇದ್ದಾರೆ ಆಕಾಂಕ್ಷಿಗಳು, ಸಿಗ್ಲೇ ಎಲ್ಲರೂ ಎಲ್ಲಾ ಶಾಸಕರು ಮಂತ್ರಿ ಆಗ್ಬೇಕು ಅಂದ್ರೆ ಹೆಂಗೆ? ಸಿ ನೀವು ಓಲೇಕಾರ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಏನ್ ಮಾಡ್ತೀರಿ ಮುಂದೆ ಅಂತ?
ಎಲ್ಲ ಶಾಸಕರು ಆಕಾಂಕ್ಷಿಗಳು ಇರ್ತಾರ, ಇಲ್ಲ ಅಂತ ಹೇಳೋದಲ್ಲ. ಆದ್ರೆ ಸತತ ಮೂರು ಬಾರಿ ಆರಿಸಿ ಬಂದಾರ. ಎಸ್ ಸಿ ಎಸ್ ಟಿ ಆಯೋಗದ ಅಧ್ಯಕ್ಷರು ಮೂರು ಬಾರಿ ಆಗ್ಯಾರ. ಇಂತಹ ಒಂದು ಸತತ ಆರಿಸಿ ಬಂದಿದ್ದು ಒಂದು ಬಿಜೆಪಿಗೆ ಬೆಂಬಲ ಇದ್ದಂತ ಒಂದು ಗಟ್ಟಿ ಇದು ಈ ಕುಳ ಇದ್ದಂಗೆ. ಹಾಗಾಗಿ ಅವ್ರಿಗೆ ಕೊಡ್ಬೇಕು. ಎಲ್ಲರೂ ಶಾಸಕರಿಗೆ ಆಕಾಂಕ್ಷೆ ಇರ್ತೈತಿ, ಆದ್ರೆ ಅವ್ರ ಟ್ಯಾಲೆಂಟ್ ಮುಖ್ಯ ಆಗ್ತೈತಿ.
ಕೊಟ್ಟಿಲ್ಲ ಅಂದ್ರೆ ಪ್ರತಿಭಟನೆ
ಹ್ಞೂ ನಾವು ಕೊಟ್ಟಿಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನ ಜಿಲ್ಲೆಯಾದ್ಯಂತ ಮಾಡ್ತೇವೆ, ಹಾವೇರಿ ಜಿಲ್ಲೆಯಾದ್ಯಂತ.
ನಿಮ್ ಜಿಲ್ಲೆಯವರು ಸಿ ಎಂ ಅದಾರಲ್ಲ.
ನಮ್ಮ ಜಿಲ್ಲೆಯವರು ಸಿ ಎಂ ಆಗಿದ್ರಿಂದ ಅವ್ರು ಸಿ ಎಂ ಬಂದಿದ್ದೇ ಆದ್ರೆ ನೀವು ಯಾಕೆ ಮಾಡಲಿಲ್ಲ, ಮಾಡಲೇಬೇಕು ಅಂತ ನಾವು ಒತ್ತಡ ತರ್ತೇವೆ.
ಇದಿಷ್ಟು neharu olekar ಅವರ ಬೆಂಬಲಿಗರು ತಮ್ಮ ಆಕ್ರೋಶವನ್ನ ಜೊತೆಗೆ
ಬಟ್ ಏನೋ ಅಲ್ಲಿ ಶಿರಹಟ್ಟಿ ಭಾಗದವರು ಕೇಳ್ತಿದ್ದಾರೆ, ಗಂಗಾವತಿ ಭಾಗದವರು ಕೇಳ್ತಿದಾರಂತಲ್ಲ.
ಖಂಡಿತ, ಯಾಕಂದ್ರೆ ಕಡೂರು ಕಡೂರು ಭಾಗದ ಶಾಸಕ ಕಡೂರು ಶಾಸಕ ಬೆಳ್ಳಿ ಪ್ರಕಾಶ್ ಹಾಗೂ Gangavathi M L A Paranna Munavalli ಸೇರಿದಂತೆ ಅನೇಕ ಶಾಸಕರು ತಮ್ಮ ತಮ್ಮ ಬೆಂಬಲಿಗರ ಜೊತೆ ಬಂದು ಒತ್ತಾಯ ಒತ್ತಡ ಹೇರುವಂತ ಯಡಿಯೂರಪ್ಪನವರ ಮುಖಾಂತರ ಒಂದು ರೀತಿಯ ಲಾಬಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅದರ ಮೂಲಕ ಮಂತ್ರಿ ಸ್ಥಾನವನ್ನ ಗಿಟ್ಟಿಸ್ಕೊಳ್ಬೇಕು ಅಂತ ಹೇಳಿ ನಾನಾ ರೀತಿಯ ಪ್ರಯತ್ನಗಳು ಮುಂದುವರಿತಾ ಇದೆ. ಸೊ ಅಂತಿಮವಾಗಿ ಯಡಿಯೂರಪ್ಪನವರು ಯಾರಿಗೆ ಆಶೀರ್ವಾದವನ್ನ ಮಾಡ್ತಾರೆ, ಬೊಮ್ಮಾಯಿ ಅವರು ಯಾರನ್ನ ಮಂತ್ರಿಮಂಡಲಕ್ಕೆ ಸೇರಿಸ್ಕೊಳ್ತಾರೆ, ಜೊತೆಗೆ ಹೈಕಮಾಂಡ್ ಇವರಿಬ್ಬರ ಪಟ್ಟಿಗೆ ಅಂಕಿತವನ್ನ ಹಾಕುತ್ತಾ, ಇವೆಲ್ಲವೂ ಕೂಡ ಸಾಕಷ್ಟು ಪ್ರಮುಖವಾದ ಅಂಶಗಳಾಗುತ್ತೆ. ಒಟ್ಟಿನಲ್ಲಿ ಜಿಲ್ಲಾವಾರು, ಜಾತಿವಾರು, ವಯಸ್ಸಿನ ಆಧಾರದ ಮೇಲೆ ಪ್ರಾತಿನಿಧ್ಯವನ್ನ ಕೊಡಬೇಕಾಗುತ್ತೆ. ಜೊತೆಗೆ ಮೂಲ ವಲಸಿಗ ಕಾನ್ಸೆಪ್ಟ್ ಬೇರೆ ಇದೆ. ಸೊ ಹೀಗಾಗಿ ಯಾರಿಗೆ ಮಂತ್ರಿ ಸ್ಥಾನ ಸಿಗುತ್ತೆ ಸಿಗಲ್ಲ, ಆದ್ರೆ ಪ್ರತಿಭಟನೆ, ಒತ್ತಡ ತಂತ್ರ, ಲಾಬಿ ಅಂತೂ ಭಾರಿ ಜೋರಾಗಿ ಆರಂಭ ಆಗಿರುವಂತದ್ದು ಹರೀಶ್.
ವೆರಿ ಟ್ರೂ. ಆ ಎಲ್ಲ ಮಾನದಂಡಗಳಲ್ಲಿ ಇವ್ರಿಗೆಲ್ಲ ಅವಕಾಶ ಸಿಗುತ್ತಾ ಅಂತ ಕಾದ್ ನೋಡೋಣ. Thank you so much Dasharath ಅವರ ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ. ಅದು ಪರಣ್ಣ ಮುನವಳ್ಳಿಗೆ ಹೋಗುತ್ತಾ?